ಅತ್ತಿರಿ ಅತ್ತಿರಿ ಅತ್ತಿರಿ, ರಾಜೇಶ್ವರಿ, ನಿತ್ಯ, ಯಾರಾದ್ರಿ ಮನ್ಯಾಗ? ಸೋಮು, ಏನು ಯಾರಿಲ್ಲ ನಿಮ್ಮ ಮನ್ಯಾಗ? ಒಬ್ರು ಹೊರಗೆ ಬರಬಾರು. ಏನೋ ಏನೋ ಮೊದಲು ಬೀರವ ಹಿಂಗೆ ಹಾಕಿಲ್ಲ, ಪೇ ಅಂಗಳಗ ಕುಂದಿರ್ತಿಲ್ಲ, ಈಗೇನು ಒಳಗೆ ಸೇರಿಬಿಟ್ಟಾಳ. ಯಾರ ಒಂದ ಸಮನ ಬಡ್ಕೊಳಕತ್ತೀರಿ? ಅಯ್ಯ ಕಮಲವ, ನೀನೇನು ಏನಂತ ಪರಿ ಓದ್ಲತ್ತಿದಿ? ಏನು ಇಷ್ಟು ದಿನ ಇಲ್ಲದ ನಮ್ಮನೆ ಕಡೆ ಬಂದಿದಿ? ಏನು ಸಮಾಚಾರ? ಯಾರಿಕಿ ಈಕಿನ ಬೇರೆ ಬೋದಿಲ್ಲ, ಈಕಿನ ಕರ್ಕೊಂಬಂದಿಲ್ಲ? ಹಾ, ಈಕಿನ ಕರ್ಕೊಂಬಂದಿದಿ ನಮ್ಮನೆಗೆ? ಯಾರಿಕಿ? ಬೀರಿ? ಅಯ್ಯ ಪದ್ಮಿ, ಏನಲ್ಲಿ ಪದ್ಮಿ ನೀ ನಮ್ಮನೆಗೆ? ಅಯ್ಯೋ ಶಿವಣ, ನಂಬಕ್ಕಾಗವತ್ತಲ್ಲ ನನಗ. ನೀನು ನಮ್ಮನೆ ಗಂಟ ಬಂದಿ ಏನ? ರಾಜಿ ನಿತ್ತಿ ಬರ್ಲಿ ಇಲ್ಲಿ, ಸುಮು ನೋಡ್ ಬರ್ಲಿ ಯಾರು ಬಂದಾರಂತ ಹೇಳಿ. ಅಯ್ಯೋ ಇವಾಗ ನೆನಪಂತೇನು ನಿನಗ? ನಾನು ಈಕೇನು ಗುರ್ತು ಹಿಡಿತಾಳೋ ಇಲ್ಲೋ, ಕೂನ್ ಹಿಡಿತಾಳೋ ಇಲ್ಲೋ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ಹಿಡ್ದಲ್ಲ ಯವ್ವ, ಸಾಕು ಬಿಡು. ಹ್ಞೂ ಹೆಂಗದಿ, ಆರಾಮದಿ ಏನ? ಎಷ್ಟು ದಿನ ಆತ್ಲೆ ನಿನ್ನ ನೋಡಿ. ಅಯ್ಯೋ ಶಿವನ, ನನಗೆ ಬೋಧಿ ಯಾಕಂತೀಯಲ್ಲ ನೀನು? ದೇವ್ರಿಗೆ ಮುಡಿ ಕೊಟ್ಟು ಬಂದನು ಹಿಂಗಂತಾರೇನು ಯಾರಾರ? ಗೊತ್ತಾಗದ ಅನ್ನಿ ಬಿಡು, ಯಾಕೆ ಇಂಥ ಪರಿ ಎಲ್ಲ ಮಾಡ್ತಿದ್ದಿ? ಹ್ಞೂ ನಿಂಗೂ ನನ್ನ ವಯಸ್ಸಾಗ್ಯ. ಬಾ ಬಾ ಒಳಗೆ ಬಾ, ಚಾಗಿ ಕುಡಿಯುವಂತೆ ನಡಿ ಒಳಗೆ. ಹ್ಞೂ ಇಲ್ಲಿ ಯಾರ ಮನೆಗೆ ಬಂದಿರಿ ನೀನು? ಏನು ನಮ್ಮ ಮನೆಗೆ ಬಂದೇನ? ಇಲ್ಲ ಇಲ್ಲಿ ನನ್ನ ಮಗಳು ಅದಾಳ, ನಾನು ನನ್ನ ತಂಗಿ ಮಗಳು, ಆಕಿ ನೋಡಾಕಂತ ಬಂದೀನಿ. ಲವ್ ಮಾಡಿ ಓಡಿ ಕೆಲಸ ಮದುವೆಯಾಗಿ ಬಂದವ. ಮತ್ತು ಅವರವ್ವ ಅವರಪ್ಪ ಯಾರು ಸೇರಂಗಿಲ್ಲ. ಅದಕ್ಕೆ ನನಗೆ ಅವರವ್ವ ಏನಂದ್ಲು, ನೀನಾರ ಹೋಗಿ ನೋಡ್ಕೊಂಬಾಕ ನನ್ನ ಮಗಳನ್ನ, ನೀನಾರ ಹೋಗಿ ನೋಡ್ಕೊಂಬಾ ಅಂತ 10 ಸಲ ಅಂದ. ಅದಕ್ಕೆ ನಾನು ಹೋದ್ರಾತಂತೇಳಿ ಬಂದೀನಿ. ಬರ್ಗೂಡ್ದಂದ್ರೆ ನಿನ್ನ ಕಮಲ ಮತ್ತು ಈಕಿ ಸೊಸಿ ಫೋಟೋ ಕಳಿಸಿದ್ದೆಲ್ಲ ಒಂದ್ಸರಿ ಪೆಟ್ಟಿಗೆಯಾಗಿಟ್ಟು. ಹ್ಞೂ ಅವಾಗ ಗೊತ್ತಾತು, ಹೂ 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 ಈಕೆ ಸೊಸಿ ಏನ ಅಂತೇಳಿ. ಅದಕ್ಕಾಗಿ ಆಕಿಗೆ ಕರ್ಕೊಂಡು ಹೋಗಂತೇಳಿ ನಿಮ್ಮ ಮನೆಗೆ ಕರ್ಕೊಂಬಂದ್ಲು ನಿನ್ನ ಸೊಸಿ. ಯಾಕ್ಲೆ ನಿನ್ನ ಸೊಸಿ ನಿನ್ನ ಮಗ ತೀರ್ಕೊಂಡೇನು? ಹ್ಞೂ ಮನೆ ಇಟ್ಟಿಲ್ಲ, ಅದಕ್ಕಾಗಿ ನಾನೇನು ಉದಯತಿನ ಅನ್ಕೊನಿ. ತೀರ್ಕೊಂಡೇನು ನಿನ್ನ ಮಗ? ಹ್ಞೂಲೇ, ಅದನ್ನ ಯಾಕೆ ಕೇಳ್ತೀಯವ್ವ, ಈಕೆ ಸಲುವಾಗಿ ನನ್ನ ಮಗ ಸತ್ತೋಗ್ಬಿಟ್ಟಂತ ಅನ್ಸತ್ತೆ. ಅವ ಏನಾರ ಆಯ್ವ ಸಾಯುವಲ್ಲೇನು, ಗಾಡಿ ಹಾದ ಬರ್ಬೇಕಾದ್ರೆ ಗಾಡಿ ಹಾದ ಸತ್ತೋದು ನೆನೆಸ್ಕೊಂಡ್ರೆ ಮನ್ಸಿಗೆ ಈಗ ಒಳ ಬರ್ತತಿ. ಇದನ್ನ ನೋಡಕ್ ಆಗುದಿಲ್ಲ ನನಗೆ, ಅದಕ್ಕೆ ಹೆಣ್ಣಿನ ಎಲ್ಲ ಇದ್ರ ಸಲುವಾಗಿ ಆಗಿದ್ದಂತೇಳಿ ನನಗೆ ನೋಡಕ್ ಆಗಂಗಿಲ್ಲ ಈ ಮಕ್ಕದನ್ನ. ಅಯ್ಯೋ ಅಳಬೇಡ ಬಿಡ್ಲಿ, ಅಳಬೇಡ ಬಿರವ, ನೀ ಹಿಂಗತ್ರ ಹೆಂಗ? ನೀನು ಗಟ್ಟಿ ಮನುಷ್ಯದಿ ಅಂತಂದ್ರ ನೀ ಹತ್ರ ಹೆಂಗ? ಬಾ ಸುಮ್ಮನಿರು.
ಇವ್ರು ಇವ್ರು ಮಾತಾಡಕತ್ತಾರ, ನಾನು ಇಲ್ಲಿ ನಿಂತು ಏನು ಮಾಡ್ಲಿ? ನಾನು ಇಲ್ಲಿಂದ ಹೋಗ್ತಾನೆ. ನಮ್ಮ ಕಮಲವ್ಗೆ ಏನಾರ ತೊಂದ್ರೆ ಬಂದ್ರೆ ಮಾತ್ರ ಈ ಬೀರೋವನ್ನು ಬಿಡುದಿಲ್ಲ. ಈಗೇನೋ ಆಟ ಆಡ್ಸಿ ಆಡಿಸ್ತಾನೆ. ಕಿನಿ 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 ಅವನಿಗಿನ.
ನೀನು ನೋಡಿ ಖುಷಿಗೆ ನನಗೆ ಮಾತಾ ಹೊಳ್ದಂಗೆ ಆಗ್ಯಾವ. ನಡಿ ನಡಿ ಒಳಗೆ ನಡಿ, ಚಾಗಿ ಕುಡಿ ಅಂತೆ. ಏ ಕಮಲವ್ವ ನಡಿ, ಇಲ್ಲೇ ನಿಂತೆಲ್ಲ ಒಳಗೆ ನಡಿ, ಒಂದು ಚಾಗಿ ಮಾಡೋ. ಅವ್ರು ಎಲ್ಲಿದಾರೋ ಏನೋ, ಬರಲೇ ಇಲ್ಲ ನೋಡ್ದೆ. ಅಯ್ಯೋ ಅವ್ರು ಹೊರಗೆ ಹೋಗ್ಯಾರ. ರಾಜಿ ಮತ್ತು ಸೋಮು ನೆನಪ ಇಲ್ಲ ನನಗೆ. ಈಗ ನಿತ್ಯಾನು ಎಲ್ಲೋ ಹೊರಗೆ ಎದಕ್ಕೋ ಹೋಗಿ ಬರ್ತಾನಂತ ಹೋಗ್ಯಾಳ. ಯಾರೋ ಇಲ್ಲ ಮನ್ಯಾಗ, ನೆನಪ ಇಲ್ಲ ನನಗೆ. ನೀ ಬಂದಿದ್ದ ಖುಷಿಗೆ ಹಂಗೆ ಕರಿಯಾತನ ಅವ್ರನ್ನ. ಬಾ ಒಳಗೆ ಬಾ, ಕುಂದ್ರು ಬಾ. ಅಯ್ಯೋ ಇರ್ಲಿ ಬಿಡು, ಇಲ್ಲೇ ಕುಂದ್ರು ಮಾತಾಡೋಣಂತ ಒಂದಿಟ್ಟು, ಆಮೇಲೆ ಒಳಗೆ ಹೋದ್ರಾತು. ನೀನು ಹೋಗಿ ಒಂದಿಟ್ಟು ನೀರು ತೊಗೊಂಬರುವ ಕಮಲವ್ವ ಕುಡಿಯಾಕ. ಹಾಂ ರೀ ತೊಗೊಂಬರ್ತೇನೆ ರೀ ಚಿಗು. ಹೆಂಗದಿಲಿ ಭಾಳ ದಿನ ಆತ್ ನೀನು ನೋಡಿ, ಆರಾಮದಿಲ್ಲ? ಏನು ದೇವ್ರು ಕೊಟ್ಟೇನು ಕೂದ್ಲ? ಏನು ಅವ ಇನ್ನ ಯವ್ವ ನೋಡಿದ್ರೆ ನೀನು ಬೋದಿಲಿ ಹಿಂಗೆ ಇರ್ತದ ಬಿಡು.
ನನಗೆ ಯಾಕೆಲ್ಲ ಹಿಂಗಾಗ್ತತಿ? ಈಗ ಯಾರ್ಲಿ ಹಿಂಗ ಹೊಂಟಾಳ? ನಿನ್ ಸೊಸಿ ಅಲ್ಲ ಈಕಿ? ಹಿಂಗ್ ಮನಿ ಮುಂದೆ ಹತ್ಕೊಂತ ಹೊಂಟಾಳ. ಈ ಟೈಮ್ದಾಗ ಯಾರು ಹೇಳ್ತಾರೇನ? ಏ ರಾಜಿ, ಏನಾತು? ಇಂಥ ಪರಿ ಎಳ್ಕೊಂತ ಹೊಂಟಿದ್ದೆ, ಅದು ಬಾಗಲಾಗ ನಾನು ನಿಂತಿದ್ದು ಕಾಣಿಸಾದತ್ತೆ ಇಲ್ಲ ನಿನಗ? ಹಂಗ ಹೊಂಟಿದ್ದಿ ದೇವ್ ಹೊಂಟಂಗ? ಅತ್ತೀರ, ನನಗೆ ಇವ ಮಾತಾಡೋ ಮನ್ಸಿಲ್ರಿ. ನನ್ನನ್ನು ಕೆಣಕಿ ಕೆಣಕಿ ಮಾತಾಡ್ಸಕ್ ಹೋಗ್ಬೇಡ್ರಿ. ನನಗೆ ಭಾಳ ಬೇಜಾರಾಗೈತಿ. ನನಗೆ ಬದುಕಕ್ಕೆ ಆಸೆ ಇಲ್ದಂಗೆ ಬಿಟ್ಟತಿ. ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನನ್ನ ಮಾತಾಡ್ಸಕ್ ಹೋಗ್ಬೇಡ್ರಿ ಅತ್ತಿ. ನನಗೆ ಭಾಳ ಕಷ್ಟ ಆಗತೈತಿ, ಎದೆಗ ಸಂಕಟ ಆಗತೈತಿ. ನನಗೀಗ ನಿಂತ ಮಾತಾಡ್ಸುವಷ್ಟು ಇದಿಲ್ಲ ರೀ, ಸಮಾಧಾನ ಆಗತ್ತಿಲ್ಲ ನನಗೆ. ನೀವು ಮಾತಾಡ್ರಿ, ನನಗೆ ಸ್ವಲ್ಪ ಸಮಾಧಾನ ಆದ್ಮೇಲೆ ಬಂದು ಮಾತಾಡ್ತೇನಂತೆ. ಏನಿದು ಅತ್ತಿಗೆನ ಹಿಂಗಿಲ್ಲ ಅಂತಾರ, ಸುಮ್ಮನೆ ಇರ್ತೀಯ ನೀನು? ಮನೆಗೆ ನಮ್ ಗೆಳತಿ ಬಂದಾಳು, ಬಂದ ಮಾತಾಡ್ಸೋದು ಬಿಟ್ಟ ಅತ್ಕೊಂತ ಹೊಂಟಿದಿ. ನಿನಗೇನು ರೋಗ ಬಂತ? ಹಾ, ಯಾವ್ಯಾರ ಏನ್ರ ಅಂದೇನ? ಏನ್ ಯಾವ್ಯಾರ ಏನ್ರ ಬೆನ್ ಹತ್ತಿದೋ? ಯಾಕ್ರಿ ಅತ್ತೆ ನೀವು ಹಿಂಗ ಮಾತಾಡಿ ನನ್ನ ಮನ್ಸಿಗೆ ನೋವು ಮಾಡ್ತೀರಿ? ಬರೀ ಬರೀ ಅದೇ ಅಂದ ನನ್ನ ಮನ್ಸಿಗೆ ಯಾಕ್ರಿ ಇಂಥ ಪರಿ ನೀವು ನೋವು ಮಾಡ್ತೀರಿ? ಅಂತ ತಪ್ಪು ನಾನೇನು ಮಾಡೀನಿ? ನನ್ನ ಮನ್ಸ್ನಾಗ ಅಂತ ನೋವು ಐತಿ, ನಾನು ಹತ್ಕೊಂತ ಹೊಂಟೀನಿ. ನೀವು ಮಾತಾಡಕತ್ತಿದ್ರಲ್ಲ, ಅದಕ್ಕೆ ಕೆಳಗೆ ಮಕ ಮಾಡ್ಕೊಂಡು ಬರಾಕತ್ನಿ. ಆದ್ರೆ ನೀವು ನೋಡಿದ್ರೆ ಕೆಣಕಿ ಕೆಣಕಿ ನನ್ನ ಮತ್ತೆ ಸಾಯೋಂಗ್ ಮಾಡಾಕತ್ತೀರಿ. ಸುಮ್ಮನೆ ಸತ್ತೋದ್ರೆ ಆರಾಮಾಗಿ ಸಾಯಾರ ಸತ್ತೋಗ್ಬಿಡ್ತಾವ ಕಡೆ, ಎನಿಸ್ಕೊಂಡು ತಪ್ತತಿ. ಅಲ್ಲಿ ಸಸ್ಯಾರ ನಿನ್ನ ಮಾತಿಗೆ ಬೆಲೆನೇ ಕೊಡಂಗಿಲ್ಲೇನು? ಆಕೆ ಅಂತಾರ ಈಕೆ ಅಂತಾರ, ಎಷ್ಟರ ನಿನ್ನ ಗಂಡು ಮಕ್ಕಳು? ಅಯ್ಯೋ, ಹೆಂಗಂತ ಈಗ ಅತ್ತಿರಿ ಅತ್ತಿರಿ ಅಂತ ಮಾತಾಡಂಗಿಲ್ಲ. ಏನಾಗೈತಿ ಏನೋ ಅದಕ್ಕೆ ಪಡ್ಪೋಷ್ ಮುಕ್ಳಿದಕ್ಕೆ ಅತ್ಕೊಂತ ಹೊಂಟತ್ ನೋಡು. ಹೋಗತ್ತ ಬಿಡ ಕಡೆ ಆತ್. ಕಮಲ ತೊಗೊಂಬರಕ್ ಹೋಗಲ್ಲ, ತೊಗೊಂಬರ್ತಾ ಅಂತ ಕುಂದ್ರು. ಮತ್ತೆ ಮನ್ಯಾಗೆಲ್ಲ ಆರಾಮದಾರೇನು? ನನ್ನ ಜೀವನನ ಯಾಕೆ ಹಿಂಗಾತು, ಯಾಕೆ ಹಿಂಗಾತು ಒಂದು ತಿಳಿವಲ್ತು. ನನ್ನ ಗಂಡ ನನಗೆ ಹಿಂಗೆ ಮಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ. ಯಾವುದೋ ಫಾರಿನ್ ಹುಡುಗಿ ಸಿಕ್ಕಾಳ ಅಂತೇಳಿ ಆಕಿನ ಕರ್ಕೊಂಡು ಮನೆ ಗಂಟ ಬರಾಕತ್ತಾನ. ಈ ಕಡೆ ನಿತ್ಯಗೂ ಮೋಸ, ಈ ಕಡೆ ನನಗೂ ಮೋಸ. ನಿತ್ಯ ನೋಡ್ರಿ ನಾವಿಬ್ರು ಮದ್ವೆನೇ ಆಗಿಲ್ಲ, ಸುಳ್ಳು ನಾಟಕ ಮಾಡಿದೀವಿ ಅಂತ ಹೇಳ್ತಾನೆ. ಇದೆಲ್ಲ ಕರೆನೋ ಸುಳ್ಳು ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ಇದನ್ನ ನಿತ್ಯನ್ ಕೇಳಿದ್ರೆ ನನಗೆ ಗೊತ್ತಾಗ್ತತಿ. ಆದ್ರೆ ನಿತ್ಯ ನಾನು ಯಾವ ಮುಖ ಇಟ್ಕೊಂಡು ಕೇಳಲಿ, ಯಾವ ಮುಖ ಇಟ್ಕೊಂಡು ಕೇಳಲಿ, ಯಾವ ಮುಖ ಇಟ್ಕೊಂಡು ಕೇಳಲಿ?
ಆರಾಮಾಗಿ ಮಲ್ಕೊಂಡೇನ? ಮಲ್ಕೊ ಮಲ್ಕೊ. ಇವತ್ತ ಮಲ್ಕೊಂಡಾಕಿ ವಾಪಸ್ ನೀನು ಹೇಳಂಗಿಲ್ಲ. ನನ್ನ ಜೀವನನ ಹಾಳು ಮಾಡಿದ್ ನೀನು. ಅಂಥದ್ರಾಗ ನಿನ್ನ ಸುಮ್ಮನೆ ಬಿಡ್ತಾನೇನ? ಪ್ರೀತಿ ಮಾಡ್ತಾನಂತ ಹೇಳಿ ನಂಬಿಸಿ ಅಷ್ಟು ದಿನ ಪ್ರೀತಿ ಮಾಡಿ ಆಕೆ ಯಾವಾಗ್ಯೂ ಬಂದ್ಲಂತ ನಿನ್ನ ಜೊತೆ ಪಾರ್ಟ್ನರ್ ಆಗಿ ನನ್ನನ್ನು ಜೈಲಿಗೆ ಹಾಕ್ಸಿದಲ್ಲ, ಜೈಲಿಗೆ ಹಾಕ್ಸಿದಿ. ನಿನ್ನನ್ನು ಸುಮ್ಮನೆ ಬಿಡಂಗಿಲ್ಲ. ಅದೊಂದು ನನಗೆ ಮನಸ್ಸಿನಾಗ ಉಳಿದು ಬಿಟ್ಟದ್, ನಾನು ಜೈಲಿಗೆ ಹೋದ್ಮೇಲಲ್ಲ ಅಂತೇಳಿ. ನನ್ನ ಹೆಂಡತಿ ಬಂದು ಬಿಡಿಸಿದ್ರ ನಾನು ಅಲ್ಲಿ ಕೊಳಿಬೇಕಾಗ್ತಿತ್ತು. ಅದಕ್ಕೆ ನಿನ್ನ ಇವತ್ತು ನಾನು ಸುಮ್ಮನೆ ಬಿಡಂಗಿಲ್ಲ ರಾಜಿ, ಸುಮ್ಮನೆ ಬಿಡಂಗಿಲ್ಲ. ಮಾಡಿದ್ದು ನಮ್ಮ ಮಾರಾಯ ಅಂಥೇಳಿ ಇವತ್ತು ನೀನು ಕೊಂದ ನನ್ನ ಸೇಡು ಇಲ್ಲಿಗೆ ಸಮಾಧಿ ಆಗಲಿ.
ಮಕ್ಕೊಂಡಾಳ ಹೆಂಗ್ ನೋಡು, ಮಕ್ಕೊಂಡಾಳ ನಾಚಿಕೆಲ್ದಾಕಿ ಬಿದ್ದಿದ್ದು ನೋಡು. ನಾವೊಂದು ಈಟರ ಏನಾರ ಐತಿ ಇದಕ್ಕ ಪಶ್ಚಾತ್ತಾಪ ಅನ್ನೋದು ಏನೂ ಇಲ್ಲ. ಹೆಂಗ ಬಿದ್ದಾಳ ನೋಡು, ದೇವ್ ಬಿದ್ದಂಗ. ಚಾಕು ತೆಗೆದಕ್ಕ ಚಕ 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 ಚುಚ್ಚಿರ ಸತ್ತೋಗ್ಬಿಡ್ತಿಲ್ಲ ನೀನು, ಸತ್ತೋಗ್ಬಿಡ್ತಿದ್ದಿ. <laughs> ಸೌಂಡ್ ಮಾಡ್ರಿ ಎತ್ತಿರ್ತಾಳ, ಸುಮ್ಮನೆ ಇರ್ಬೇಕು. ಮತ್ತೆ ಮನ್ಯಾಗ ಯಾರಾರ ಬರೋರಾಗ ನಾಕಿನ ಕೊಂದು ಬಿಡ್ಬೇಕು, ಇಲ್ಲ ಅಂದ್ರೆ ಮತ್ತೆ ಸಿಕ್ಕಾಕೊಂಡ್ಬಿಡ್ತಾನ. ಈ ಸರಿ ಜೈಲ್ಗೆ ಹೋಗ್ಬಾರ್ದು, ಈ ಚಾಕುನ ಸುಟ್ಟು ಬಿಡ್ಬೇಕು ಕಿನ್ಕೊಂದು. ಇಷ್ಟು ಚೂಪ್ ಐತ್ ನೋಡಿದು, ನೀನ್ ಹೊಟ್ಯಾಗ ಹಾಕಿ ತೆಗೆದ್ರ ನರಗಳೆಲ್ಲ ಬರ್ತಾವ ಹೊರಗೆ, ನೀನು ಬದುಕುದೇ ಇಲ್ಲ. <laughs> ಹಾಕೇ ಬಿಡ್ತಾನೀಗ, ಹಾಕೇ ಬಿಡ್ತಾನ, ನಿನ್ನ ಸಾಯಿಸೇ ಬಿಡ್ತಾನ.
ಯಾರೋ ಮಾತಾಡ್ದಂಗಾತು, ಯಾರು? ಎದ್ ನೋಡ್ತೀನಿ ತಡಿ. ಹಾ, ರಮೇಶ, ನೀನೇನ್ ಮಾಡಕತ್ತಿ ಇಲ್ಲಿ? ಚಾಕು ಹಿಡ್ಕೊಂಡ ನನ್ನಂತೆಗೆ ಎದಕ್ ಬಂದು ಕುಂತಿದ್ದಿ? ನನ್ನ ಕೊಲ್ಬೇಕಂತ ಅನ್ಕೊಂಡಿದೀಯನ? ನನ್ನನ್ನ ಕೊಲ್ಬೇಕಂತ ಅನ್ಕೊಂಡಿದ್ದಿ? ಆಯ್ತು, ಸಾಯಿಸ್ಬಿಡು. ನಾನು ಕಣ್ಮುಚ್ಚಿ ಸತ್ತೋಗ್ಬಿಡ್ತೇನೆ, ಸಾಯಿಸ್ಬಿಡು.
ನೀನೇನ್ ನಾಟಕ ಮಾಡಿದ್ರು ನಾನು ಇವತ್ತು ನೀನು ಬಿಡಂಗಿಲ್ಲ, ಸಾಯಿಸೋದು ಮಾತ್ರ ನಿಲ್ಸಂಗಿಲ್ಲ ನೀನ. ಸಾಯಿಸ್ ಅಂತ ಹೇಳಿ ಮತ್ತೆ ಯಾಕೆ ಓಡಾಕತ್ತಿದೀಯ? ನಿಂದ್ರ ನಿಂದ್ರ ರಾಜಿ, ಇಲ್ಲಾಂದ್ರೆ ಇದನ್ನ ಹೋಗಿದ್ನಿ ಅಂದ್ರೆ ನಿನ್ನ ಬೆನ್ನಿಗೆ ಕುಂದಿರ್ತತಿ. ನಿಂದ್ರು. ಯಾ
ಅಮ್ಮ!
ಇನ್ನು ಚುಚ್ಚನೇ ಇಲ್ಲ, ಇಷ್ಟು ನಾಟಕ ಆಡಕತ್ತಿದ್ದಿ. ನಿಮ್ಮತ್ತಿ ಹೊರಗ ಮಾತಾಡ್ಕೊಂತ ಕುಂತಾಳ, ಆಕಿಗೆ ಸೌಂಡ್ ಕೇಳಿಸ್ದಾಗ ಸೌಂಡ್ ಬಾಕ್ಸ್ ಹಚ್ಚಿ ಬಂದನಲ್ಲಿ. <laughs> ಚುಚ್ಚಿದ ಮೇಲಿಂದ ಎಂತ ಪರಿಚಯ ಇರಬಾರ್ದು ನೀನು. ನನಗೆ ಹೆಂಗಾಗಿರ್ಬಾರ್ದು, ಪ್ರೀತಿ ಮಾಡ್ತದಂತೇಳಿ ಮೋಸ ಮಾಡಿ ನನ್ನನ್ನು ಜೈಲಿಗೆ ಹಾಕ್ಸಿದಿ. ನನ್ನ ಜೈಲಿಗೆ ಯಾಕೆ ಹಾಕ್ಸಿದಿ? ನಿನ್ನ ನಾನು ಎಷ್ಟು ಪ್ರೀತಿ ಮಾಡ್ತಂದ ನಿನಗೆ ಗೊತ್ತಿತ್ತೋ ಇಲ್ಲೋ? ಹಾ, ಗೊತ್ತಿತ್ತೋ ಇಲ್ಲೋ?
ಗೊತ್ತಿತ್ತು. ಆದ್ರೆ ನೀನು ನಿತ್ಯನ್ ಪ್ರೀತಿ ಮಾಡಿದ್ಯಾ ಇಲ್ಲ ಹೇಳು? ಮಾಡಿದ್ಯಾ ಇಲ್ಲ ನೀನು? ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ನಾನು ಹಂಗೆ ಮಾಡಿದ್ನಿ. ಇವಾಗ ನನಗೆ ನೀನು ಸಾಯ್ಸಕ್ಕೆ ಬಂದಿದ್ದಿ, ಸಾಯ್ಸ್. ನೀನು ಮಾಡಿದ ತಪ್ಪಿಗೆ, ನೀನು ಪ್ರೀತಿ ಮಾಡಿದ ತಪ್ಪಿಗೆ ನಾನು ಸಾಯಕ ಹೋಗಿದ್ನಿ. ಆದ್ರೆ ಅವ ಅದಾನಲ್ಲ ನನ್ನ ಗಂಡ, ಬದುಕಿಸ್ಕೊಂಡ ಬಂದ. ಆದ್ರೆ ಇವಾಗ ಇವಾಗ ಹೊಸ ಹೊಸ ನಾಟಕ ತೆಗೆದು ಬಿಟ್ಟಾನ. ಹೊಸ ನಾಟಕ ತೆಗೆದ ನನ್ನ ಮನಸ್ಸಿಗೆ ತುಂಬ ನೋವು ಮಾಡಕತ್ತದ. ಅದಕ್ಕೆ ನಾನು ಬದುಕಿರಬಾರ್ದಂತ ಅನ್ಕೊಂಡಿದ್ನಿ. ಆತ್, ನೀನ ಸಾಯಿಸ್ತಿಯಲ್ಲ, ಸಾಯಿಸ್ಬಿಡಪ್ಪ, ಸಾಯಿಸ್ಬಿಡು, ಆರಾಮಾಗಿ ಸತ್ತೋಗ್ತೀನಿ. ಒಂದ್ಸಲ ಚುಚ್ಚಿದಾಗ ನೋವು ಆಗ್ತದಷ್ಟೆ, ಆಮೇಲೆ ಸತ್ತೋದ್ರೆ ಏನು ಅನ್ಸಂಗಿಲ್ಲ. ಚುಚ್ಚು ಚುಚ್ಚು ಬಿಡು ಸೋಮು, ಚುಚ್ಚು ರಮೇಶ, ಚುಚ್ಚು ಚುಚ್ಚು ಕೆಲಸ ನನ್ನ ಕೊಂದು ಬಿಡು. ನನಗೆ ಬದುಕಿರಕ ಇಷ್ಟ ಇಲ್ಲ, ನನ್ನ ಕೊಂದು ಬಿಡು ರಮೇಶ, ನನ್ನ ಕೊಂದು ಬಿಡು.
ನೀನೇನೇ ನಾಟಕ ಮಾಡಿದ್ರು ಇವತ್ತು ನಾನು ನಿನ್ನ ಸುಮ್ಮನೆ ಬಿಡಂಗಿಲ್ಲ ರಾಜಿ. ನಿನ್ನ ಕೊಲ್ಲದ ನಾನು ಇಲ್ಲಿಂದ ಹೋಗಂಗಿಲ್ಲ. ಇವತ್ತು ಯಾರು ಇಲ್ಲ ಇಲ್ಲಿ, ಅದಕ್ಕಾಗಿ ನಾನು ನಿನ್ನ ಕೊಲ್ಬೇಕಂತ ನಾನು ಬಂದನ. ನಿನ್ನ ಕೊಂದ ಕೊಲ್ತನ. ಕೊಂದು ಬೇಕಾದ್ರೆ ಜೈಲಿಗೆ ಹೋಗಿ ಕುಂದ್ರ ಯಾಕಂತ, ಆದ್ರೆ ನೀನು ಕೊಂದು ನನ್ನ ಒಂದು ತೃಪ್ತಿ ಇರ್ತೈತಲ್ಲ ನನಗ, ಅಷ್ಟು ಸಾಕು.
ನಾ ಸಾಯೋದು ನಿನಗೆ ಅಷ್ಟು ಇಷ್ಟ ಇದ್ರ ಕೊಂದು ಬಿಡು ರಮೇಶ, ಕೊಂದು ಬಿಡು, ನಾನು ಸತ್ತು ಹೋಗ್ಬಿಡ್ತೀನಿ.
ಸತ್ತೋಗ್ಬಿಡ್ತೀನಿ. ಎಲ್ಲರಿಗೂ ಮೋಸ ಮಾಡಿ ತಪ್ಪಿಗೆ ನಾನು ಸತ್ತೋಗ್ಬಿಡ್ತೀನಿ ರಮೇಶ, ಸತ್ತೋಗ್ಬಿಡ್ತೀನಿ.
ಈ ಅಳೋ ಥರ ನಾಟಕ ಮಾಡಿ ನನ್ನನ್ನ ನಂಬಿಸ್ಬೇಕಂತ ನೀನು ಮೋಸ ಮಾಡತ್ತೇನ? ಅದೆಲ್ಲ ನಡೆಯಂಗಿಲ್ಲ, ನಂಬೋ ಮಾತ ಇಲ್ಲಿಗ.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡೇನಿ. ಯಾಕ್ರಿ ಜಾಸ್ತಿ ಜನ ನೋಡ್ತಾ ಇಲ್ಲ? ಯಾಕೆ ವಿಡಿಯೋಸ್ ಚೆನ್ನಾಗಿ ಬರ್ತಾ ಇಲ್ವಾ? ಹೇಗೆ ಕತೆ ನಿಮಗೆ ಇಷ್ಟ ಆಗ್ತಾ ಇಲ್ವಾ ಏನು ಅಂತ ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ರು ಕೂಡ ಯಾಕೋ ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ. ಏನಿಲ್ಲ ಅಂದರೂ 2000 ಆದರೂ ನೋಡ್ತಿದ್ರಿ, ಇವಾಗ ಮಿನಿಮಮ್ ಏನಿಲ್ಲ ಅಂದರೂ ಬರೀ 1000 ನೋಡ್ತಾ ಇದ್ರೆ ಯಾಕೆ, ಏನಾಯಿತು, ಇಂಟ್ರೆಸ್ಟ್ ಯಾಕೆ ಕಡಿಮೆ ಆಯಿತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಎಷ್ಟು ನಿಮಗೋಸ್ಕರ ವಿಡಿಯೋನ ಹಾಕ್ತಾ ಇದ್ದೀನಿ. ವಾರ್ಗಿತ್ತಿಯರ ಜಂಜಾಟ ಅಂದರೆ ಅದು ಒಂದು ಜಗಳದನ ಕಥೆ ಇರುತ್ತೆ, ಅವ್ರ ಜೀವನ ಹೇಗಿರುತ್ತೆ ಅನ್ನೋದನ್ನು ಅದು ರಿಯಲ್ ಸ್ಟೋರಿ ಬರ್ತಾ ಇದ್ದೀನಿ ಮುಂದೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ತಾಯಿ ಇಲ್ಲದ ತವರೂರು RN cartoon Raichur ಚಾನಲಲ್ಲಿ ಬರ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಈ ರೀತಿ ಕಡಿಮೆ ಆಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ತುಂಬ ಬೇಜಾರಾಗುತ್ತೆ ಒಂದೊಂದು ಸಾರಿ, ಆ ವಿಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾ ಇರಲ್ಲ. ಹಾಗಾಗಿ ನಿನ್ನೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ನಿನ್ನೆ ವಿಡಿಯೋ ಕೂಡ ಮಾಡೇ ಇಲ್ಲ. ಮತ್ತೆ ಇರಲಿ ಅಂತ ಇವತ್ತು ಮಾಡಿದೆ. ನೋಡಿದ್ರೆ ತುಂಬಾ ವ್ಯೂಸ್ ಕಡಿಮೆ ಬರ್ತಾಯಿದೆ, ತುಂಬಾ ಕಡಿಮೆ ಬರ್ತಾಯಿದೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನಾಯಿತು ಏನು ಅಥವಾ ಸತ್ಯ ಎಲ್ಲ ಗೊತ್ತಾಯಿತು ಅಂತ ಹೇಳಿ ವಿಡಿಯೋನೇ ನೋಡೋದು ಬಿಟ್ಟರೆ ನನಗಂತೂ ಒಂದು ತಿಳಿತಾನೇ ಇಲ್ಲ. ಮುಂದೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು, ಹಳ್ಳಿ ರೈತನ ಬಡ ಜೀವನದ ಕತೆ, ಒಂದು ಹಾರರ್ ಆಗಿರ್ಬೋದು. ತುಂಬ ಅಂದರೆ ತುಂಬ ಕತೆ ಇವಾಗ ಒಂದು ತಿರುವಿನಲ್ಲಿದೆ. ನೋಡಿ ಸಪೋರ್ಟ್ ಮಾಡಿ. ರಾಜಿ ಸಾಯ್ತಾಳ ಅಥವಾ ಬದುಕ್ತಾಳ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಬರೀ ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸತ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.